ಬಣ್ಣಗಳು
Guys, welcome back to new video. ನಾನು ನಿಮ್ಮ 58 Tech kannada. ಇವತ್ತೊಂದು ಬರ್ತ್ಡೇ ಪಾರ್ಟಿ ಇದೆ, ಅದು ಬೇರೆ ಯಾರ್ದಲ್ಲ ಆಯ್ತಾ, ನಂದೇ. ಗೈಸ್, ವಿಡಿಯೋನ ಕೊನೆ ತನಕ ನೋಡಿ ಆಯ್ತಾ, ಎಲ್ಲಿ ಸಹ ಸ್ಕಿಪ್ ಮಾಡಬೇಡಿ. ತುಂಬಾ ಅಂದ್ರೆ ತುಂಬಾ ಕಾಮಿಡಿ ಆಗಿರುತ್ತೆ, ನೀವು ಸಹ ನಗರ್ತೀರಾ.
MTV ಸುಬ್ಬುಲಕ್ಷ್ಮಿಗೆ
ಕೂಲಿಗೆ ಹುಲ್ ತಗೋರಿ ನಂಬೆನ.
ಬರೆಯೋಳು.
ಗೈಸ್, ನನ್ನ ಬರ್ತ್ಡೇ ಸೆಲೆಬ್ರೇಷನ್ ಇದೇ ಫಸ್ಟ್ ಟೈಮ್ ಮಾಡೋದಾಯ್ತಾ, ಇದಕ್ಕಿಂತ ಮುಂಚೆ ನಾನು ಮಾಡೇ ಇರಲಿಲ್ಲ. ಗೈಸ್, ಈಗ ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ. ವಿಡಿಯೋ ಅಂತೂ ತುಂಬಾ ಅಂದ್ರೆ ತುಂಬಾ ಕಾಮಿಡಿ ಆಗಿರುತ್ತೆ ಆಯ್ತಾ, ಆಗ್ಲೇ ಹೇಳ್ದಂಗೆ. ಹಾಗಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಹೊಸಬ್ರು ನೋಡ್ತಿದ್ದೆ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯ್ತಾ. ಪ್ಲೀಸ್ ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ಗೆ ಹೊಸಬ್ರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತೆ ಎಲ್ಲರೂ ಲೈಕ್ ಮಾಡಿ, ಮತ್ತೆ ಎಲ್ರಿಗೂ ಶೇರ್ ಮಾಡಿ ಆಯ್ತಾ ಈ ವಿಡಿಯೋನ ಲಿಂಕನ್ನು.
ಪಟದೆ ಪುಣಕ್ಲು ಬಲೆ ಕ್ಯೂ ಉಂತುಲೆ ಪಟ ಪುಣಕ್ಲು ಲ್ಯಾಪ್ ಒರ್ಚಿ ಮಾರೆ ಇನ್ ತೆಕ್ಕ ಹೋಗಿ ಒರ್ತದೆ అని ಉರಿಪುಗೆ ತೆಕ್ಕ.
ಹಾಡು ಹಗಲೇನೆ ಬಾನಲಿ
ಗೈಸ್, ವಿಡಿಯೋ ಹೇಗಿದೆ ಅಂತ ಒಂದು ಕಮೆಂಟ್ ಮಾಡಿ ಆಯ್ತಾ ಈಗಲೇ.
ತಪ್ಪಿದೆ ಈ ಹರೆಯವು ಬಳಿ ಬಂದರೆ ಬೋರ್ವೆಲ್ಲಿಗೂ ಬಾಯಾರಿಕೆ, ಈ ವಯಸ್ಸಿಗೂ ಕನಸೆಲ್ಲವ ನನಸಾಗಿಸೋ ಕೈಗಾರಿಕೆ.
ಒಬ್ಬೇ ಕ್ಯಾಮರಾ ಒಬ್ಬೇ ಕೂಲಿ ಪತ್ತು ಆಂಟಿ ತೆಲಿಪೊಚ್ಚಿ ಕೂಲಿ ಇಂದೆ ಕೂಲಿ ಉಂಡ ಎಂತ
ಗಿಡ ಮರವಾಗೋ ವರ ದೊರೆತಾಗ ಬೆಟ್ಟ ಬಳಿ ಕರೆದು ಗುಟ್ಟು ಹೇಳಿದೆ, ಹೊಟ್ಟೆಯೊಳಗಿಂದ ಚಿಟ್ಟೆ ಹಾರಿದೆ. ಓ ಬಿಸಿಲೇರು ಬೀಸಿರಲು ತಂಗಾಳಿ ಸೇಲು ಬಂದ ಕಡೆ ಓಡಿದೆ ಗಾಳಿ ಮಾತನ್ನೇ ಕೇಳದೆ.
ಹಾ ಬಲೆ ಬಲೆ ನೆಕ್ಸ್ಟ್ ಬಲೆ. ಏ ಮುಲ್ದುಲೆ ಏ ಟೋಕನ್ ಟೋಕನ್
ಓಡು ಕಾಲದ ಕಾಲಿಗೆ ಕಾಲು ಗೆಜ್ಜೆಯ ಕಟ್ಟಿ ದಿನ ಶಾಲೆಗೆ ತುಸು ನಾಚುತ್ತ ತಲೆ ಬಾಚಿದ ಕೊಳಪೆಟ್ಟಿಗೆ ಏಟಾದರೂ ನಸು ನಾಚುತ್ತ ಕೈ ಚಾಚಿದ.
ಬರಿಯ ನಂಬೆನ ಮೆನ್ ಕೂಲಿ
ಎಳೆ ಹೃದಯಕ್ಕೆ ಮಳೆ ಸುರಿದ
ಮನೆ ಬೋಡ ಮನೆ ಮುದ್ದೆದಕ್ಲೆಗ್ ಮನೆ ಮಿನಿ.
ಬಂಚು ಬಂಚಾಗಿ ಕನಸು ಬಂದಿದೆ. ಓ ಕಿರು ನಗೆಯ ತೇರು.
ಬಾ ಬಂಗಾರ ತೀರವಾ
ಲಾಸ್ಟ್ ಅಂದು ತೆಲಿಕೆ ಎಂಚವು.
ಈ ಸಂಚಾರಿ ಅಲೆಗಳ ಕಥೆಯ ಗಡ ನುರಿದರೆ ಮರಿ ಹಾಡು ಪಡುಕಡಲಿನ ನವ ಬದುಕಡಿ ನಾಡು.
ಓಕೆ ಗೈಸ್, ವಿಡಿಯೋದ ಕೊನೆ ಹಂತಕ್ಕೆ ಬಂದಿದೆ. I hope ಎಲ್ರಿಗೂ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಿಮ್ಗೆ ಏನೆಲ್ಲ ಇಷ್ಟ ಇದೆ ಅಂತ ಕಮೆಂಟ್ ಮಾಡಿ ಆಯಿತಾ. ಮತ್ತು ಎಲ್ರಿಗೂ ಶೇರ್ ಮಾಡಬೇಕು. ಈ ವಿಡಿಯೋದ ಲಿಂಕನ್ನು ವಾಟ್ಸಪ್ಪಲ್ಲಿ ಶೇರ್ ಮಾಡಿ ಆಯಿತಾ. ಇದರ ಲಿಂಕನ್ನು ನೀವು ಸ್ಟೇಟಸ್ ಸಹ ಹಾಕ್ಬೋದು ಇದರ ಲಿಂಕನ್ನು. ಮತ್ತು ಗೈಸ್, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಇಲ್ಲಿ ತನಕ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಸಪೋರ್ಟ್ ಮಾಡಿ ನಮಗೆ. ನಮ್ಮ ಚಾನಲಲ್ಲಿ ಇನ್ನೂ ವೀಡಿಯೋಸ್ ಅಪ್ಲೋಡ್ ಮಾಡಬೇಕಂತ ಇದ್ದೀನಿ. ಒಳ್ಳೊಳ್ಳೆ ಕಂಟೆಂಟ್ ಜೊತೆ ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ, ಅನ್ಬಾಕ್ಸಿಂಗ್ ಆಗಿರ್ಬೋದು. ನೀವು ನಮಗೆ ಸಪೋರ್ಟ್ ಮಾಡಿ ಆಯಿತಾ. ಇದೇ ರೀತಿ ಸಪೋರ್ಟ್ ಮಾಡಿ. ವಿಡಿಯೋದ ಲಿಂಕನ್ನು ಸ್ಟೇಟಸ್ ಹಾಕೋದು ಮತ್ತು ಶೇರ್ ಮಾಡೋದು ಆ ರೀತಿ ಮಾಡಿ.
ಆಗ ಮನೆ ಬೋಡಿಗೆ ಅಮ್ಮ, ಮನೆ ಪ್ರಜ್ಜು ಅಮ್ಮ, ಪ್ರಜ್ಜುಗ್ ಮನೆ ಬೋಡಿಗೆ ಅಮ್ಮ, ಪ್ರಜ್ಜು ಇರುವ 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 ಅಮ್ಮ, ಇರುವ ಅಮ್ಮ.
ಇರುವ ಪತ್ತು ನಾತ್ರ ಎಲ್ಲಂಜಿ ಇರುವ ವರ್ಷದ ಬರ್ತಿ.
ಪುಟ್ಟ ಪುಟ್ಟ.
ಓಕೆ ಫ್ರೆಂಡ್ಸ್, ಎಲ್ಲರೂ ಖುಷಿ ಖುಷಿಯಿಂದ ನಗಾಡ್ತಾ ಲೈಫನ್ನು ಎಂಜಾಯ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye bye guys.